ಇವತ್ತು ನನ್ನ ಮುಂದೆ ಒಂದು ಸ್ಮಾರ್ಟ್ ವಾಚ್ ಇದೆ, ಬೋಟ್ ಅವ್ರದ್ದು WaveCall2 ಅಂತ. ನೀವು ನಂಬಲ್ಲ, ಈ ಸ್ಮಾರ್ಟ್ ವಾಚನ್ನು ನೀವು ಅಮೆಜಾನ್ನಲ್ಲಿ 1400 ರೂಪಾಯಿ ಪರ್ಚೇಸ್ ಮಾಡ್ಬೋದು. ಬರೀ 1400 ರೂಪಾಯಿ. ರೀಸೆಂಟಾಗಿ ಒಂದು ಆಫರ್ ನಡೀತಾ ಇತ್ತು, ಆ ಟೈಮಲ್ಲಿ 1300 ರೂಪಾಯಿಗೆ ಲಿಸ್ಟ್ ಆಗಿತ್ತು. ಕೇವಲ 1300 ರೂಪಾಯಿ. ಅದು ಹೆಂಗಿಷ್ಟು ಕಡಿಮೆ ಬೆಲೆಗೆ ಒಂದು ವಾಚನ್ನು ಲಿಸ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಫೀಚರಿಸ್ಟಿಕ್ ಆಗಿರುವಂಥದ್ದು 1300 ರೂಪಾಯಿಗೆ ಈ ಲೆವೆಲ್ ಫೀಚರ್ ಹೆಂಗೆ ಕೊಡೋಕ್ಕೆ ಸಾಧ್ಯ ಅಂತ ಅನ್ನಿಸ್ಬಿಡುತ್ತೆ, ಆಯಿತಾ. ನಾನಿವತ್ತು ಈ ಸ್ಮಾರ್ಟ್ ವಾಚನ್ನು ಯೂಸ್ ಮಾಡಿ ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಈ ಪ್ರೈಸ್ ರೇಂಜಿಗೆ ಏನೆಲ್ಲ ಫೀಚರ್ ಇದೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ Tech in Kannada YouTube subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ Subscribe ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಓಕೆ, ಮೊದಲನೇದಾಗಿ ಸ್ಮಾರ್ಟ್ ವಾಚ್ ನಿಮಗೆ ನೋಡೋದಕ್ಕೆ ಈ ರೀತಿ ಸಿಗುತ್ತೆ. ನೀವು ತುಂಬ ಜನ ಅನ್ಕೋತಿರ್ಬೋದು, ಏನು ಗುರು ಈ ಪ್ರೈಸ್ ರೇಂಜಿಗೆ ಯಾವ ವಾಚ್ ತೊಗೊಂಡ್ರು ಕೂಡ ಇದೇ ರೀತಿ ಇರುತ್ತೆ ಲುಕ್ಕು, ಏನು ಸ್ಪೆಷಲ್ ಅಂತ. ಹೌದು, ಏನು ಸ್ಪೆಷಲ್ ಇಲ್ಲ. ಪ್ಲಾಸ್ಟಿಕ್ ಬಿಲ್ಡು, ಬೆಸಲ್ ತುಂಬ ಜಾಸ್ತಿನೇ ಇದೆ. ಜೊತೆಗೆ ಈ ವಾಚಲ್ಲಿ IP67 water resistant ರೇಟಿಂಗನ್ನು ಕೊಟ್ಟಿದ್ದಾರೆ. ಸೊ ಒಂದು ಒಳ್ಳೆ ವಿಷಯ, ಈ ಪ್ರೈಸ್ ರೇಂಜಿಗೆ IP rating ಕೊಟ್ಟಿರೋದು ದೊಡ್ಡ ವಿಷಯ ಅಂತ ಅನ್ಸುತ್ತೆ. ಬೆಲ್ಟ್ ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ, ರಬ್ಬರ್ ಬೆಲ್ಟು, ಕೈ ಕಂಫರ್ಟಬಲ್ ಆಗಿ ಕೂತ್ಕೊಳ್ಳುತ್ತೆ. ಒಂದು ಫಿಸಿಕಲ್ ಬಟನ್ ಇದೆ, ಇನ್ಬಿಲ್ಟ್ ಮೈಕ್ರೋಫೋನ್ ಇದೆ, ಸ್ಪೀಕರ್ ಕೂಡ ಇದೆ. ಏನು ಸ್ಪೆಷಲ್ ಇಲ್ಲ ಅಂತ ಅನ್ನಿಸ್ಬೋದು. ಆದರೆ ಇವ್ರು ನೀಡ್ತಾ ಇರುವಂಥ ಕೆಲವೊಂದು ಫೀಚರ್ಸ್ ನಂಗೆ ಅನ್ನಿಸ್ದಂಗೆ ಮೆಜಾರಿಟಿ ಬ್ರ್ಯಾಂಡ್ಗಳು ನೀಡ್ತಾ ಇಲ್ಲ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಾಚಲ್ಲಿ 1.83 ಇಂಚಿನ HD display ಸಿಗ್ತಾ ಇದೆ, ಆಯಿತಾ. ಪಿಕ್ಸೆಲ್ ಡೆನ್ಸಿಟಿ ಒಂದು ಲೆವೆಲಿಗೆ ಪರವಾಗಿಲ್ಲ ಅಂತೀನಿ. ಬೆಸಲ್ ತುಂಬಾ ಇದೆ. ಈ ಪ್ರೈಸ್ ರೇಂಜಿಗೆ ಮೆಜಾರಿಟಿ ಯಾವ ವಾಚ್ ತೊಗೊಂಡ್ರು ಕೂಡ ನಿಮ್ಗೆ ಇಷ್ಟೇ ಬೆಸಲ್ ಸಿಗ್ಬೋದು. ಇನ್ನೊಂದು ಸ್ವಲ್ಪ ಕಡಿಮೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ನನ್ನ ಒಂದು ಅಭಿಪ್ರಾಯ. ಒಟ್ಟಿಗೆ ಹೆವಿ ರೆಸ್ಪಾನ್ಸಿವ್ ಆಗಿದೆ, ಆಯಿತಾ. ಇದು ಕ್ರೆಸ್ಟ್ OS, ಇದು ಬೋಟ್ ಅವ್ರದ್ದೇ ಓನ್ OS, ಆಯಿತಾ. ರೀಸೆಂಟಾಗಿ ಇವರು ಬಿಲ್ಡ್ ಮಾಡಿರುವಂಥದ್ದು. ಹೆವಿ ಅಂದರೆ ಹೆವಿ ಸ್ಮೂತ್ ಆಗಿದೆ. ಮೆಜಾರಿಟಿ ಬ್ರ್ಯಾಂಡ್ಗಳು ಎಲ್ಲ ಏನು ಚೇಂಜ್ ಮಾಡೋಕ್ಕೆ ಹೋಗಲ್ಲ ವಾಚ್ಗಳಲ್ಲಿ, ಆಯಿತಾ. ಸೇಮ್ ಅದೇ ಯಾವುದೋ ಇಂಪೋರ್ಟೆಡ್ OS ಇರುತ್ತೆ. ಬಟ್ ಇದರಲ್ಲಿ ಆ ರೀತಿ ಎಲ್ಲ ಕಸ್ಟಮ್ OS ಮಾಡಿದರೆ ಹೆವಿ ಅಂದರೆ ಹೆವಿ ಸ್ಮೂತ್ ಆಗಿರುವಂಥದ್ದು, ಕ್ರೇಜಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವ್ರದ್ದು ಕ್ರಸ್ಟ್ ಅಪ್ಲಿಕೇಶನ್ ಇದೆ, ಆ ಮುಖಾಂತರ ನೀವು ಕನೆಕ್ಟ್ ಮಾಡ್ಕೊಬೋದು. ಈ ವಾಚಲ್ಲಿ ಬ್ಲೂಟೂತ್ 5.2 ಸಿಗ್ತಾ ಇರುವಂಥದ್ದು. ಸೊ ಒಂದು 10 ಮೀಟ್ರ್ ದೂರ ಇದ್ದರೂ ಕೂಡ ಆರಾಮಾಗಿ ಕನೆಕ್ಟ್ ಆಗುತ್ತೆ, ಕನೆಕ್ಟಿವಿಟಿ ಇಶ್ಯೂ ಆಗೋದಿಲ್ಲ. ಆಗಲೇ ಹೇಳ್ತಾ ಇದ್ದೆ, ಈ ಒಂದು ವಾಚಲ್ಲಿ ಕಾಲಿಂಗ್ ಫೀಚರ್ ಕೂಡ ಇದೆ ಅಂತ, ಆಯಿತಾ. ಕಾಲಿಂಗ್ ಕ್ಲಾರಿಟಿ ತುಂಬ ಚೆನ್ನಾಗಿದೆ. ಡೈರೆಕ್ಟಾಗಿ ಈ ಒಂದು ವಾಚಿಂದಲೇ ಕಾಲ್ ಮಾಡ್ಬೋದು ನೀವು. ಇಲ್ಲೇ ಡಯಲ್ ಮಾಡಿ ಕಾಲ್ ಮಾಡ್ಬೋದು, ಅಥವಾ 10 ಕಾಂಟ್ಯಾಕ್ಟ್ಗಳನ್ನು ನಾವು ಈ ಒಂದು ಫೋನ್ಗೆ ಸಿಂಕ್ ಮಾಡ್ಕೊಬೋದು. ಆ ಮುಖಾಂತರ ಬೇಕಾದರೂ ನೀವು ಕಾಲನ್ನು ಮಾಡ್ಬೋದು. ಕಾಲ್ ಕ್ಲಾರಿಟಿ ತುಂಬ ಕ್ರಿಸ್ಪ್ ಆಗಿದೆ, ತುಂಬ ಕ್ಲಿಯರ್ ಆಗಿರುವಂಥದ್ದು, ಹೆವಿ ಇಂಪ್ರೆಸಿವ್ ಅಂತ ಅನ್ನಿಸ್ತು. ನಂತರ ಈ ಒಂದು ವಾಚಲ್ಲಿ ಲಿಟ್ರಲಿ ನೀವು ನಂಬಲ್ಲ, 900ಕ್ಕಿಂತ ಹೆಚ್ಚು ವಾಚ್ ಫೇಸಸ್ಗಳು ಸಿಗ್ತಾ ಇರುವಂಥದ್ದು. ಅಪ್ಲಿಕೇಶನ್ ಕ್ರೆಸ್ಟ್ ಅಪ್ಲಿಕೇಶನಲ್ಲಿ ನೀವು ಬೇಕಾದ್ರೆ ಕಸ್ಟಮೈಸ್ ಕೂಡ ಮಾಡ್ಕೊಬೋದು. ನಿಮ್ಮದೇ ಒಂದು ಓನ್ ಫೋಟೋ ಹಾಕ್ಬಿಟ್ಟು ನಿಮ್ಗೆ ಇಷ್ಟ ಬಂದಂಥ ವಾಚ್ ಫೇಸಸ್ಸನ್ನು ನೀವೇ ಆ ಒಂದು ವಾಚ್ ಫೇಸ್ ಸ್ಟುಡಿಯೋದಲ್ಲಿ ಕಸ್ಟಮೈಸ್ ಮಾಡ್ಕೊಬೋದು. ಕ್ರೇಜಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಂತರ ಈ ವಾಚಲ್ಲಿ ನಮಗೆ ಲೈವ್ ಸ್ಕೋರ್ ಕೂಡ ಸಿಗುತ್ತೆ. ನೀವು ಮೇಲಕ್ಕೆ ಸ್ವೈಪ್ ಮಾಡಿದ್ರೆ ಕ್ರಿಕೆಟು ಫುಟ್ಬಾಲಿಂದು ಲೈವ್ ಸ್ಕೋರ್ ಸಿಗುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮ್ಯಾಚ್ ನಡೀತಾ ಇರೋ ಟೈಮಲ್ಲಿ ಲೈವ್ ಆಗಿ ನೀವೆಲ್ಲ ಕ್ಲಾಸಲ್ಲಿ ಪಾಠ ಕೇಳ್ತಿರ್ತೀರ ಅಂತ ಅಂದ್ಕೊಳ್ಳಿ, ಫೋನ್ ತೆಗೆದು ನೋಡೋಕ್ಕಾಗಲ್ಲ. ಸೊ ಏನಾಗುತ್ತೆ, ನೀವು ಜಸ್ಟ್ ಸ್ವೈಪ್ ಮಾಡಿದ್ರೆ ಸ್ಕೋರ್ನಂತೂ ಆರಾಮಾಗಿ ನೋಡ್ಕೊಬೋದು, ಲೈವ್ ಸ್ಕೋರ್ನ. ಕ್ರೇಜಿ ಫೀಚರ್. ನಮ್ಮ ದೇಶದಲ್ಲಿ ಕ್ರಿಕೆಟ್ಗೆ ಎಷ್ಟು ಕ್ರೇಜ್ ಇದೆ ಅಂತ ಅಂದರೆ ಈ ಫೀಚರ್ಗೋಸ್ಕರನೇ ಎಷ್ಟೋ ಜನ ಈ ಒಂದು ವಾಚನ್ನು ಪರ್ಚೇಸ್ ಮಾಡಿದ್ರು ಮಾಡ್ಬೋದು ನಂಗೆ ಅನ್ನಿಸ್ದಂಗೆ. ಇನ್ನು ಈ ಸ್ಮಾರ್ಟ್ ವಾಚಲ್ಲಿ 700ಕ್ಕಿಂತ ಹೆಚ್ಚು ಆ್ಯಕ್ಟಿವಿಟಿ ಮೋಡ್ಗಳಿರುವಂಥದ್ದು ಆಯಿತಾ. ಸೊ ಕಸ್ಟಮ್ ಆ್ಯಕ್ಟಿವಿಟಿ ಮೆಸೇಜ್ನ ಕೂಡ ನಿಮಗೆ ಕಳಿಸುತ್ತೆ. ನೀವು ಸ್ಟಿಲ್ಲಾಗಿ ಕೂತಿರ್ತೀರ, ಮೂವ್ಮೆಂಟ್ ಮಾಡ್ತಿರಲ್ಲ, ಸೊ ಸ್ವಲ್ಪ ಓಡಾಡಿ ಅಥವಾ ನೀವು ಜಾಸ್ತಿ ವರ್ಕೌಟ್ ಮಾಡ್ತಾಯಿದ್ರೆ ಸ್ವಲ್ಪ ನಿಧಾನ ಸಮಾಧಾನ ತಗೊಳ್ಳಿ ಅಂತ ಈ ರೀತಿ ಎಲ್ಲ ನಿಮಗೆ ಕಸ್ಟಮ್ ಮೆಸೇಜ್ಗಳು ಕೂಡ ಬರುತ್ತೆ. ಮತ್ತು ನೀವೇನಾದರೂ ವರ್ಕೌಟ್ ಮಾಡ್ತಾಯಿರ್ತೀರ ಅಂತ ಅಂದ್ಕೊಳ್ಳಿ, ಆ್ಯಕ್ಯುರೇಟಾಗಿ ಇದು ಸ್ಟೆಪ್ ಕೌಂಟನ್ನು, ಕ್ಯಾಲರೀಸ್ ಬರ್ನ ತೋರಿಸುತ್ತೆ. ನಾನು ಇದುವರೆಗೂ ಚೆಕ್ ಮಾಡಿರೋದ್ರಲ್ಲಿ ಈ ಪ್ರೈಸ್ ರೇಂಜ್ಗೆ 1300-400 ರೂಪಾಯಿ ರೇಂಜಲ್ಲಿ ಈ ಲೆವೆಲ್ ಆ್ಯಕ್ಯುರೇಸಿಯನ್ನು ನಾನು ಇದಕ್ಕಿಂತ ಮುಂಚೆ ನೋಡಿರಲಿಲ್ಲ ಆಯಿತಾ. ಸೊ ಇದೇ ಪ್ಲಸ್ ಪಾಯಿಂಟ್ ಈ ವಾಚಲ್ಲಿ. ಸ್ಟೆಪ್ ಕೌಂಟ್ ಹೆವಿ ಆ್ಯಕ್ಯುರೇಟ್ ಆಗಿದೆ ಮತ್ತು ಏನು ನಿಮ್ಮದು ಹಾರ್ಟ್ ರೇಟ್ ಮಾನಿಟರ್ ಇರುತ್ತಲ್ವ, ಅದು ಹೆವಿ ಅಂದರೆ ಹೆವಿ ಆ್ಯಕ್ಯುರೇಟ್ ಆಗಿದೆ. ನಾನು ಮಲ್ಟಿಪಲ್ ಡಿವೈಸ್ನ ಮುಖಾಂತರ ಚೆಕ್ ಮಾಡಿ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ. ಸೊ ಹೆವಿ ಆ್ಯಕ್ಯುರೇಟ್ ಆಗಿರುವಂಥದ್ದು. ಮತ್ತು ಕ್ಯಾಲೋರೀಸ್ ಬರ್ನ್ ಕೂಡ ಒಂದು ಲೆವೆಲಿಗೆ ಅದು ಮೆಷರ್ ಮಾಡಿಕೊಳ್ಳುತ್ತೆ. ಮತ್ತು ಇದರಲ್ಲಿ SpO2 ಕೂಡ ಇದೆ. ಸೊ ಅದನ್ನು ನಾವು ಮೆಡಿಕಲ್ ಎಕ್ವಿಪ್ಮೆಂಟ್ ರೀತಿ ಯೂಸ್ ಮಾಡೋದಕ್ಕಾಗಲ್ಲ, ಬಟ್ ಒಂದು ಲೆವೆಲಿಗೆ ಆ್ಯಕ್ಯುರೇಟ್ ಆಗಿ ತೋರಿಸ್ತಾ ಇದೆ. ಜೊತೆಗೆ ಇದರಲ್ಲಿ ಸ್ಲೀಪ್ ಮಾನಿಟರಿಂಗ್ ಕೂಡ ಮಾಡ್ಬೋದು. ಅಂದರೆ ಎಷ್ಟೊತ್ತು ನೀವು ಮಲ್ಕೊಂಡಿದ್ರಿ ಕಂಪ್ಲೀಟ್ ಮಾಹಿತಿ ನಮಗೆ ಈ ಒಂದು ವಾಚಲ್ಲೇ ಸಿಗುತ್ತೆ. ಮತ್ತು ಬ್ರೀತಿಂಗ್ ಎಕ್ಸಸೈಸ್ನ ಕೂಡ ನಾವು ಈ ಒಂದು ವಾಚ್ನ ಮುಖಾಂತರ ಮಾಡ್ಬೋದು. ಜೊತೆಗೆ ಇವ್ರದ್ದು ಬೋಟ್ ಕಾಯಿನ್ ಅಂತ ಇದೆ ಆಯಿತಾ. ಸೊ ಕೆಲವೊಂದು ಗೋಲ್ನ ನೀವು ರೀಚ್ ಆದ್ರಿ ಅಂದರೆ, ದಿನಕ್ಕೆ ಇಷ್ಟು ಅಂತ ಸ್ಟೆಪ್ಸ್ ಕೌಂಟ್ ಮಾಡಿದ್ರಿ, ಇಷ್ಟು ಕ್ಯಾಲೋರೀಸ್ ಬರ್ನ್ ಮಾಡಿದ್ರಿ ಅಂತ ಅಂದರೆ ನಿಮಗೆ ಬೋಟ್ ಕಾಯಿನ್ ಸಿಗುತ್ತೆ ಆಯಿತಾ. ಸೊ ಅದೊಂದು ರೀತಿ ಗೋಲ್ ರೀಚ್ ಮಾಡ್ದಂಗೆ ಲೆವೆಲ್ಸು. ನಮ್ಮ ದೇಶದಲ್ಲಿ ಯಾರು ಹೈಯೆಸ್ಟ್ ಕಾಯಿನ್ಸ್ ಇಟ್ಕೊಂಡಿದ್ದಾರೆ, ಈ ರೀತಿ ಕಾಂಪಿಟೇಷನ್ ರೀತಿ ನಿಮಗೆ ಕಾಯಿನ್ಸ್ಗಳು ಬರ್ತಾ ಹೋಗುತ್ತೆ. ಅದೊಂದು ಒಳ್ಳೆ ಫೀಚರು ಬೋಟ್ ಅವರು ಇನಿಷಿಯೇಟಿವ್ ತೊಗೊಂಡು ಏನೋ ಮಾಡ್ತಾಯಿದ್ದಾರೆ ನಂಗೆ ಅನ್ನಿಸ್ದಂಗೆ. ಜೊತೆಗೆ ನಾವೇನು ಹೆಲ್ತ್ ಮತ್ತು ಫಿಟ್ನೆಸ್ ಟ್ರ್ಯಾಕಿಂಗನ್ನು ಮಾಡ್ತೀವಿ, ಕಂಪ್ಲೀಟ್ ಡೀಟೇಲ್ಸನ್ನು ಈ ವಾಚಲ್ಲೇ ನೋಡ್ಬೋದಾಯ್ತಾ. ಈ ಆ್ಯಕ್ಟಿವಿಟಿ ರೆಕಾರ್ಡ್ಸಲ್ಲಿ ನಮಗೆ ಎಷ್ಟು ಕ್ಯಾಲೋರೀಸು, ಏನೇನು ವರ್ಕೌಟ್ ಮಾಡಿದ್ದೀವಿ, ಕಂಪ್ಲೀಟ್ ಮಾಹಿತಿ ವಾಚಲ್ಲೇ ಸಿಗುತ್ತೆ. ನಾವು ಫೋನನ್ನು ಓಪನ್ ಮಾಡೋ ಅವಶ್ಯಕತೆಯೇ ಇಲ್ಲ. ಜೊತೆಗೆ ಈ ವಾಚಲ್ಲಿ ನಮಗೆ ಗೂಗಲ್ ಅಸಿಸ್ಟೆಂಟು ಮತ್ತು ಸಿರಿನ ಟ್ರಿಗರ್ ಮಾಡ್ಬೋದು ಆಯಿತಾ. ಟ್ರಿಗರ್ ಮಾಡಿದ್ರೆ ಫೋನಲ್ಲಿ ಟ್ರಿಗರ್ ಆಗುತ್ತೆ, ಅಲ್ಲಿ ನಾವು ಕ್ವಶನ್ನ ಕೇಳ್ಬೋದು. ಮತ್ತು ಈ ವಾಚು ಗೂಗಲ್ ಫಿಟ್ ಅಪ್ಲಿಕೇಶನ್ ಮತ್ತು ಆಪಲ್ದು ಹೆಲ್ತ್ ಅಪ್ಲಿಕೇಶನ್ನ Support ಮಾಡುತ್ತೆ. ಸೊ ಏನು ಡಾಟಾ ಇದರಲ್ಲಿ ರೆಕಾರ್ಡ್ ಆಗಿರುತ್ತೆ ಅದು ಗೂಗಲ್ ಫಿಟ್ ಅಪ್ಲಿಕೇಶನ್ ಸಿಂಕ್ ಆಗುತ್ತೆ, ಆಯಿತಾ. ಸೊ ಅದು ಕೂಡ Support ಇದೆ. ಅದೊಂದು ಹೆವಿ ಪ್ಲಸ್ ಪಾಯಿಂಟ್. ಮೆಜಾರಿಟಿ ವಾಚ್ಗಳು ಈ ಪ್ರೈಸ್ ರೇಂಜಲ್ಲಿ ಈ ಒಂದು ಫೀಚರ್ನ ಹೊಂದಿರುವುದಿಲ್ಲ, ಆಯಿತಾ. ಅಂದರೆ ಗೂಗಲ್ ಅವ್ರದ್ದು ಫಿಟ್ ಅಪ್ಲಿಕೇಶನ್ನಲ್ಲೇ ನಾವು ಮಾನಿಟರ್ ಮಾಡ್ಕೊಬೋದು ಪ್ರತಿಯೊಂದು ಕೂಡ. ಅದರಲ್ಲಿ ಇನ್ನೂ ಅಡಿಷ್ನಲ್ ಫೀಚರ್ ನಿಮಗೆ ಸಿಗಬಹುದು. ಜೊತೆಗೆ ಈ ಸ್ಮಾರ್ಟ್ ವಾಚಲ್ಲಿ ಆಲ್ಮೋಸ್ಟ್ ಎಲ್ಲ ಅಪ್ಲಿಕೇಶನ್ಗಳ ನೋಟಿಫಿಕೇಷನ್ ನೋಡ್ಕೊಬೋದು ಮತ್ತು ಕೆಲವೊಂದು ಅಪ್ಲಿಕೇಶನ್ಗಳಿಗೆ ಕ್ವಿಕ್ ರಿಪ್ಲೈನ ಕೂಡ ಕೊಡ್ಬೋದು. ಇಲ್ಲೇ ಫೋನ್ ಓಪನ್ ಮಾಡೋ ಅವಶ್ಯಕತೆಯೇ ಇಲ್ಲ, ಇಲ್ಲೇ ಕೆಲವೊಂದು ಓಕೆ ಬಾಯ್ ಈ ರೀತಿ ಕ್ವಿಕ್ ರಿಪ್ಲೈನ ಈ ಒಂದು ವಾಚಲ್ಲೇ ಮಾಡ್ಬೋದು. ಒಂದು ಒಳ್ಳೆ ಫೀಚರ್. ಇನ್ನು ಈ ವಾಚ್ನ ಬ್ಯಾಟ್ರಿ ಬ್ಯಾಕಪ್ ಬಗ್ಗೆ ಮಾತನಾಡಬೇಕು ಅಂತ ಅಂದರೆ, ಈ ವಾಚ್ನ ಫುಲ್ ಚಾರ್ಜ್ ಮಾಡೋದಕ್ಕೆ ಸುಮಾರು 1.5 ಗಂಟೆಯಿಂದ 2 ಗಂಟೆ ಟೈಮ್ ತೊಗೊಳುತ್ತೆ. ಒಂದು ಸಲ ಫುಲ್ ಚಾರ್ಜ್ ಆದಮೇಲೆ ನೀವು ಹೆಂಗೆ ವಾಚನ್ನು ಯೂಸ್ ಮಾಡ್ತೀರಾ ಅದ್ರ ಮೇಲೆ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ. ಸ್ಟ್ಯಾಂಡರ್ಡ್ ಆಗಿ ಸುಮಾರು 7 ದಿನ ಬ್ಯಾಟ್ರಿ ಬ್ಯಾಕಪ್ ಬರುತ್ತೆ ಅಂತ ಬೋಟ್ ಅವ್ರು ಕ್ಲೈಮ್ ಮಾಡ್ತಾರೆ. ಡಿಪೆಂಡ್ ನೀವು ಹೆಂಗೆ ಯೂಸ್ ಮಾಡ್ತೀರಾ. ಹೆವಿ ಫೋನ್ಸ್ ಕಾಲಲ್ಲಿದ್ದೀರಾ ಅಂತ ಅಂದರೆ, heavy continuous heart rate monitor ಮಾಡ್ತಾಯಿದ್ದಾರೆ, ಫಿಟ್ನೆಸ್ ಟ್ರ್ಯಾಕಿಂಗ್ ಮಾಡ್ತಾಯಿದ್ದಾರೆ ಅಂದರೆ ಬ್ಯಾಟ್ರಿ ಬ್ಯಾಕಪ್ ಸ್ವಲ್ಪ ಕಡಿಮೆ ಆಗ್ಬೋದು, ಆಯಿತಾ. ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಕಂಟಿನ್ಯೂಸ್ ಆಗಿ ಕಾಲಲ್ಲಿ ಬ್ಲೂಟೂತ್ ಕಾಲಿಂಗ್ ನೀವು ಮಾಡ್ತಾಯಿದ್ದೀರಾ ಅಂದರೆ ಒಂದೆರಡು ದಿನ ಬರ್ಬೋದು ಅಬ್ಬಬ್ಬ ಅಂದರೆ. ಸೊ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಟ್ಟಿಗೆ ಈ ಒಂದು ಬ್ಯಾಟ್ರಿ ಬ್ಯಾಕಪ್ಪು ಕಾಲಿಂಗ್ ಫೀಚರ್ ಹೊಂದಿರುವಂಥ ಸ್ಮಾರ್ಟ್ ವಾಚ್ಗಳಲ್ಲಿ ಸ್ಟ್ಯಾಂಡರ್ಡ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ಆಯಿತಾ. ಪರವಾಗಿಲ್ಲ ಅಂತ ಅನ್ಬೋದು. ಮತ್ತು ಅದನ್ನು ಬಿಟ್ಟರೆ ನಿಮ್ಗೆ ಇದರಲ್ಲಿ stop watch, find my device, camera tray shutter ಇವೆಲ್ಲ ಇದ್ದೇ ಇರುತ್ತೆ, ಎಲ್ಲದರಲ್ಲೂ ಇರುತ್ತೆ, ಇದರಲ್ಲೂ ಕೂಡ ಕೊಟ್ಟಿದ್ದಾರೆ. ನನಗಂತೂ ಈ OS ತುಂಬ ಇಂಪ್ರೆಸಿವ್ ಅಂತ ಅನ್ನಿಸ್ತು. ಕ್ರೆಸ್ಟ್ OS boat ಅವ್ರದ್ದು ನಾರ್ಮಲ್ ಅಂತ ಅನ್ಸಲ್ಲ, ಆಯಿತಾ. ನಾನು ಈ ಪ್ರೈಸ್ ಅಂದಲ್ಲಿ ನೀವು ಯಾವ ವಾಚ್ ನೋಡಿದ್ರು ಕೂಡ ಎಷ್ಟೋ ಸಲ ಸೇಮೇ ಒಂದೇ ಥರ ಇರೋದು ಗುರು, OS ಕೆಟ್ಟದಾಗಿದೆ ಜಾತ್ರೆ ಅನಿಸ್ಬಿಡುತ್ತೆ. ಆದರೆ ಈ ಕ್ರೆಸ್ಟ್ OS ನಿಮ್ಗೆ ಆ ರೀತಿ ಅನಿಸಲ್ಲ, ಸ್ವಲ್ಪ ಯುನೀಕ್ ಆಗಿದೆ. ವಾಚ್ ಫೇಸಸ್ಸು ಕೂಡ ಒಂಥರ ನಿಮಗೆ ಜಾತ್ರೆ ಅನಿಸಲ್ಲ, ಒಂದು ಲೆವೆಲಿಗೆ ಸ್ಟ್ಯಾಂಡರ್ಡ್ ಆಗಿದೆ, ಆಯಿತಾ. ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇಷ್ಟ ಆಯಿತು ವಾಚು. ಮತ್ತು ಈ ಪ್ರೈಸ್ ರೇಂಜ್ಗೆ ಸಿಗುವಂಥ ಮೆಜಾರಿಟಿ ಸ್ಮಾರ್ಟ್ ವಾಚ್ಗಳು ಅಷ್ಟೊಂದು ಆ್ಯಕ್ಯುರೇಟ್ ಆಗಿರೋದಿಲ್ಲ, ಆಯಿತಾ. ಹಾರ್ಟ್ ರೇಟ್ ಮಾನಿಟರ್ನ ತಪ್ಪು ತಪ್ಪು ತೋರಿಸ್ತಾ ಇರುತ್ತೆ. ಸುಮ್ಮನೆ ಟೇಬಲ್ ಮೇಲೆ ಇಟ್ಟರೂ ಕೂಡ ರೀಡಿಂಗ್ ತೋರಿಸ್ತಾ ಇರುತ್ತೆ, ಅದು ಹೆಂಗೆ ಅಂತ ಗೊತ್ತಿರೋಲ್ಲ, ಡಮ್ಮಿ ಹಾಕಿರ್ತಾರೆ, ಆಯಿತಾ. ಆದರೆ ಈ ಬೋಟ್ ಅವ್ರು ಹಾಕಿರುವಂಥ ಸೆನ್ಸರ್ ತುಂಬ ಆ್ಯಕ್ಯುರೇಟ್ ಆಗಿದೆ, ಅದು ನನಗೆ ಪ್ಲಸ್ ಪಾಯಿಂಟ್ ಅಂತ ಅನ್ನಿಸ್ತು. ಸೊ ನೀವು ಸುಮ್ಮನೆ ಏನೋ ಫಿಟ್ನೆಸ್ ವಾಚ್ ತಗೋತಾ ಇದ್ದೀರಾ ಅಂತ ಅಂದರೆ, ಸ್ಮಾರ್ಟ್ ವಾಚ್ ತಗೋತಾ ಇದ್ದೀರಾ ಅಂದರೆ, ಸುಮ್ಮನೆ ರ್ಯಾಂಡಮಾಗಿ ಯಾವುದೋ ಕಡಿಮೆ ಇದೆ, ಓ ಇದು ನೋಡೋಕ್ಕೆ ಚೆನ್ನಾಗಿದೆ ಅನ್ನೋದಕ್ಕಿಂತ ಯಾವುದು ಆ್ಯಕ್ಯುರೇಟ್ ಆಗಿದೆ ಅದು ನೋಡಿ ತೊಗೊಂಡ್ರೆ ನನಗನ್ನಿಸ್ದಂಗೆ ಒಂದು ಒಳ್ಳೆ ವಿಷಯ ಅಂತ ಅನಿಸುತ್ತೆ. ಇದು ಆ ಒಂದು ವಿಷಯದಲ್ಲಿ ಪ್ಲಸ್ ಪಾಯಿಂಟ್ ಅಂತೀನಿ. ಇದು ನನ್ನ ಒಪಿನಿಯನ್. ನಿಮಗೆ ಏನು ಅನ್ನಿಸ್ತು ಕಾಮೆಂಟ್ ಮಾಡಿ, ಆಯಿತಾ. ಈ ಪ್ರೈಸ್ ರೇಂಜಿಗೆ ಆರಾಮಾಗಿ ತೊಗೊಬೋದು, ಫುಲ್ ಫೀಚರಿಸ್ಟಿಕ್ ಆಗಿದೆ, ಆಯಿತಾ. ಸೊ ನನ್ನ ಒಪಿನಿಯನ್ ಇದು. ನೀವು ಇನ್ ಕೇಸ್ ಇದನ್ನು ತೊಗೊಂಡಿದ್ರೆ ನಿಮ್ಗೆ ಏನು ಅನ್ನಿಸ್ತು ಕಾಮೆಂಟ್ ಮಾಡಿ. ಇಷ್ಟ ಆಗಿದೆ ಅನ್ಕೋತೀನಿ ಈ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, Share ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳು ನಮ್ಮ tech in Kannada IT subscribe ಮಾಡ್ಕೊಂಡಿಲ್ಲ ಅಂದರೆ ಈಗಲೇ Subscribe ಮಾಡ್ಕೊಳ್ಳಿ ಅಂತ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ಮುಂದಿನ ವಿಡಿಯೋದಲ್ಲಿ.